ಅಣ್ಣ, ಚಹಾ ಕುಡಿಯುವಂತೆ ಒಳಗೆ ಬಾಣ. ಯಾಕಣ್ಣ ಪೇಪರ್ ದಿಟ್ಟಿಸಿ ನೋಡ್ತಾ ಇದೀಯಾ?
ಇಲ್ಲಿ ನೋಡು ತಂಗಿ, ವರದಕ್ಷಿಣೆ ತಾರದಿದ್ದಕ್ಕೆ ಸೊಸೆಗೆ ಸೀಮೆ ಎಣ್ಣೆ ಉಗ್ಗಿ ಬೆಂಕಿ ಇಟ್ಟಿದ್ದಾರಂತೆ. ಹಣದಾಸೆಗಾಗಿ ಎಂತ ನೀಚ ಕೃತ್ಯಕ್ಕೂ ಹೇಸುವುದಿಲ್ಲ ಈ ಜನ. ಹಣದಾಸೆಗಾಗಿ ತನ್ನ ತಂಗಿ ತಾಯಿಯರನ್ನು ಸೂಳೆತನಕ್ಕೂ ಇಳಿಸಲು ಹಿಂಜರಿಯುವುದಿಲ್ಲ ಈಗಿನ ಕಾಲದ ಜನ.
ಅಣ್ಣ ಹೋಗ್ಲಿ ಬಿಡಣ್ಣ, ಜನರ ಗೌರವೇ ನಮಗೇಕೆ ಬೇಕು?
ಹೆಣ್ಣೆಂದ ಮೇಲೆ ಎಲ್ಲರೂ ಅಷ್ಟೇ ತಂಗಿ. ನಾಳೆ ನಿನ್ನ ಮದುವೆ ಮಾಡಿ ಕೊಟ್ಟ ಮೇಲೆ ಆದರೂ ನಿನ್ನ ಬಗ್ಗೆ ಚಿಂತಿಸಲಬಾರದೆ.
ಯಾಕಣ್ಣ, ಹಗಲೆಲ್ಲ ನನ್ನ ಮದುವೆ ಚಿಂತೆ, ಕಾಲ ಕೂಡಿ ಬಂದಾಗ ತಾನೇ ಆಗುತ್ತದೆ. ಅಲ್ಲಿಯವರೆಗೂ ವೀರಾಗಿಡಿ ಅಕ್ಕ ಮಹಾದೇವಿಯಂತೆ ಇರ್ತೀರಣ್ಣ.
ತಂಗಿ, ನೀನು ಅಕ್ಕ ಮಹಾದೇವಿಯಂತೆ ಬಹಳ ಬಯಸಿದರೂ ಕೂಡ ಕೌಶಿಕರಂತ ಕಾಮುಕರಿಗೇನು ಕಡಿಮೆ ಇಲ್ಲಮ್ಮ ಇಂದಿನ ಕಾಲದಲ್ಲಿ. ಅಂತ ಅಕ್ಕ ಮಹಾದೇವಿಗೆ ಸೂಳೆ ಎನ್ನದ ಬಿಡದ ಈ ಸಮಾಜ ಇನ್ನ ನಿನ್ನಂತ ಒಳಪಾಡೇನಮ್ಮ, ನಿನ್ನಂತ ಒಳಪಾಡೇನು?
ಆದರೂ ಹಿರಿಯರ ಮಾತಿಗೆ ಮನ್ನಣೆ ಕೊಟ್ಟು ಕೌಶಿಕ ಮಹಾರಾಜನನ್ನ ಮದುವೆಯಾದ ಅಕ್ಕ ಮಹಾದೇವಿ ಸಂಸಾರ ಸುಸೂತ್ರವಾಗಿ ಸಾಗಿತೇನಣ್ಣ. ಇಲ್ಲ, ಕೊನೆಗೂ ವೀರಾಗಿಣಿಯಾಗಿ ಬಸವನ ಅನುಭವ ಮಂಟಪ ಸೇರಿ ಐಕ್ಯಳಾದಳು. ಅದರಂತೆ ಸತಿ ಸಾವಿತ್ರಿ ಅಂತೆ ಮದುವೆಯಾದ ಮೊದಲನೇ ದಿನವೇ ಗಂಡನನ್ನು ಕಳೆದುಕೊಂಡು ಜೀವನ ಸಾಗಿಸುವುದು ನನ್ನ ಹಣೆಯಲ್ಲಿ ಬರೆದಿರುವಾಗ ಅದಕ್ಕೆ ಯಾರೇನು ಮಾಡುವುದಣ್ಣ?
ಆದರೂ ಕೊನೆಗೆ ಯಮನೊಡನೆ ಹೋರಾಡಿ ಮಡಿದ ತನ್ನ ಗಂಡನ ಪ್ರಾಣವನ್ನು ಮರಳಿ ಪಡೆದು ಸತಿ ಸಾವಿತ್ರಿ ಎಂಬ ಐದಕ್ಷರವನ್ನು ಭಾರತದಲ್ಲಿ ಅಚ್ಚುಳಿಯದೆ ನೆಲೆಸಿದ್ದಾಳೆ. ನೀನು ಆಗದಿದ್ದರೂ ಚಿಂತೆ ಇಲ್ಲಮ್ಮ. ನೀನು ಮರುಮದುವೆಯಾಗಿ ಈ ಜಗದ ಜನರಲ್ಲಿ ಮುತ್ತೈದೆಯಾಗಿ ಬಾಳಿ ಹೆತ್ತ ಮನೆಗೆ ಕೀರ್ತಿ ತರಬೇಕಮ್ಮ, ಕೀರ್ತಿ ತರಬೇಕು.
ಅಣ್ಣ, ಆ ಕಾಲವಾದರೂ ಕೂಡಿ ಬರ್ಲಿ ಬಿಡಣ್ಣ, ಈಗೇಕೆ ಆ ಚಿಂತೆ? ಅಣ್ಣ, ನಾನು ಆದಷ್ಟು ಬೇಗ ಅಡಿಗೆ ಮಾಡಿ ನಾನು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರ್ತೇನಣ್ಣ.
ದೇವ ಬಸವೇಶ, ನನ್ನ ತಂಗಿಗೆ ಒಂದು ಒಳ್ಳೆಯ ವರ, ನನ್ನ ತಮ್ಮನಿಗೆ ಒಂದು ಒಳ್ಳೆಯ ನೌಕರಿ ಸಿಗುವಂತೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡು.
ಏನಣ್ಣ, ದೇವರಲ್ಲಿ ಏನಂತ ಬೇಡ್ಕೊಳ್ತಾ ಇದ್ದೆ? ಬೇಗನೆ ಈ ಮನೆಗೆ ನನ್ನ ಅತ್ತಿಗೆ ಬರಲಿ ಅಂತ ತಾನೇ?
ಹುಚ್ಚಪ್ಪ, ನನ್ನ ಮದುವೆ ಬಗ್ಗೆ ಅಲ್ಲ ಹುಚ್ಚಪ್ಪ, ನನ್ನ ತಮ್ಮನಿಗೆ ಒಂದು ಒಳ್ಳೆಯ ನೌಕರಿ ಸಿಕ್ಕು ನನ್ನ ತಂಗಿಗೆ ಒಂದು ಒಳ್ಳೆಯ ವರ ಕೊಡುವಂತ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೆ.
ಹಾ ಅಣ್ಣ, ಇಂದು ರಸ್ತೆಯಲ್ಲಿ ಬರುವಾಗ ಅನಂತಪ್ಪನವರ ಮಗ ನಾಗರಾಜ್ ಸಿಕ್ಕಿದ್ದ. ತಂಗಿಯ ಲಗ್ನದ ವಿಷಯವಾಗಿ ಒಪ್ಪಿದರೆ ತಾನೇ ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ. ನಾನು ಮನೆಯಲ್ಲಿ ನನ್ನ ಅಣ್ಣನವರನ್ನು ವಿಚಾರಿಸಿ ಮತ್ತೊಮ್ಮೆ ಭೇಟಿಯಾದಾಗ ತಿಳಿಸುತ್ತೇನೆಂದು ಹೇಳಿ ಬಂದೆ ನನ್ನ.
ಅವನ ಬುದ್ಧಿ ಸರಿ ಇಲ್ಲವೆಂದು ಜನರು ಆಡಿಕೊಳ್ಳುತ್ತಿದ್ದಾರೆ ಸೋಮು. ಅದಕ್ಕಾಗಿ ಆ ತಂಗಿಯನ್ನು ಮೊದಲೇ ಬೇರೆಯ ಮನೆಗೆ ಕೊಟ್ಟಿದ್ದು. ಈಗ ತಿರುಗಿ ಸಹ ಮತ್ತು ಅವನಿಗೆ ಮರುಮದುವೆ ಮಾಡಿಕೊಟ್ಟರೆ ನನ್ನ ತಂಗಿಯ ಬಾಳು ಸುಖವಾಗಿರುವುದಂತ ನನಗೆ ನಂಬಿಕೆನೇ ಇಲ್ಲ ಸೋಮು, ನಂಬಿಕೆನೇ ಇಲ್ಲ.
ಇಲ್ಲಣ್ಣ, ಅವನು ಮೊದಲಿನಂತಿಲ್ಲ, ಈಗ ತುಂಬಾ ಸುಧಾರಿಸಿದ್ದಾನಣ್ಣ. ಊರೆಂದ ಮೇಲೆ ಆಗದವರು ಇದ್ದೇ ಇರುತ್ತಾರಣ್ಣ, ನಾವು ಅದಕ್ಕೆ ಕಿವಿಗೊಡಬಾರದು. ತಂಗಿಯನ್ನು ಮೊದಲೇ ನಾಗರಾಜನಿಗೆ ಕೊಟ್ಟಿದ್ದರೆ ನಮ್ಮ ತಂಗಿ ವಿಧವೆಯಾಗುತ್ತಿದ್ದಾಳೆ ನನ್ನ. ಹೇಳಣ್ಣ, ನೀನೇ ಹೇಳು.
ಸೋಮು, ಹೀಗಾಗುತ್ತದೆ ಎಂದು ಯಾರು ತಾನೇ ಕನಸು ಕಂಡಿದ್ದರು? ಮೊದಲಾಗುವ ಅನಾಹುತ ಗೊತ್ತಿದ್ದರೆ ರಾವಣ ಸೀತೆಯನ್ನು ಕೆಣಕಿ ರಾಮನ ಬಾಣಕ್ಕೆ ಆಹುತಿಯಾಗುತ್ತಿರಲಿಲ್ಲ. ಕೀಚಕ ಸೈರೇಂದ್ರಿಯನನ್ನು ಕೆಣಕಿ ಭೀಮನ ಕೈಯಿಂದ ಗುದ್ದಿಸಿಕೊಳ್ಳುತ್ತಿರಲಿಲ್ಲ. ಅದು ಅವರವರ ಅದೃಷ್ಟ.
ನೋಡೋಣ, ಅವರು ಕನ್ಯಾ ನೋಡಲು ನಾಳೆ ದಿನವೇ ಬರುವುದಾಗಿ ಹೇಳಿದ್ದಾರೆ ಮತ್ತು ಒಪ್ಪಿಗೆ ಆದರೆ ಇದೇ ವಾರದಲ್ಲಿ ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ್ದಾರೆ. ನಿನ್ನ ಒಪ್ಪಿಗೆ ಇದ್ದರೆ ಬಾ ಎಂದು ತಿಳಿಸುತ್ತೇನೆ. ಹಾಗೂ ಸರ್ಕಾರದವರು ನನ್ನ ನೌಕರಿಯ ಬಗ್ಗೆ ಕಾಲ್ಫಾರ್ ಮಾಡಿದ್ದಾರೆ. ನಾನು ಅಪ್ಲಿಕೇಶನ್ ಹಾಕಿ ಬರುವಾಗ ಮನೆಗೆ ಬೇಕಾಗುವ ಎಲ್ಲ ರೇಷನ್ ಅನ್ನು ತೆಗೆದುಕೊಂಡು ಬರುತ್ತೇನೆ ಅಣ್ಣ, ತೆಗೆದುಕೊಂಡು ಬರುತ್ತೇನೆ. ಹಾ ಬಾ ತಂಗಿ, ಒಳ್ಳೆಯ ವಿಷಯವನ್ನೇ ಮಾತನಾಡುವಾಗ ಆರತಿ ತಾಟಿನೊಂದಿಗೆ ಬಂದೆಯಲ್ಲ, ಇದೊಂದು ಒಳ್ಳೆಯ ಶುಭ ಸಂದೇಶ.
ಅಣ್ಣ, ಒಳಗಡೆ ಊಟ ರೆಡಿ ಇದೆ, ನೀವು ಊಟ ಮಾಡಿಕೊಳ್ಳಿ. ನಾನು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರ್ತೇನಣ್ಣ.
ಹಿಂದೆ ಕಮ್ಮ ಬಸವೇಶ್ವರ ಪೂಜೆ.
ಅಣ್ಣ, ಇಂದು ಅಕ್ಷಯ ತೃತೀಯ, ಭಕ್ತಿ ಭಂಡಾರಿ ಬಸವಣ್ಣನ ಹುಟ್ಟಿದ ಜಯಂತಿ. ಅದಕ್ಕೆ ನಾನು ನಂದಿ ಬಂಡಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಣ್ಣ.
ಆಯ್ತು ತಂಗಿ, ಈಗ ಇಂದು ಮಳೆಗಾಳಿಯ ಸಮಯ, ನೀನು ಬೇಗನೆ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬೇಗನೆ ಬಂದು ಬಿಡಬೇಕು. ನಿನ್ನ ಗೆಳತಿಯರು ಸಿಕ್ಕರು ಅಂತ ಅಲ್ಲೇ ಹರಟೆ ಹೊಡೆಯುತ್ತಾ ಕುಂತರು ಕೂಡಬಾರ್ದು, ತಿಳಿಯಿತೆ?
ಆಗಲಣ್ಣ, ಹಾಗೆ ಆಗಲಿ.
ಹೌದು ತಂಗಿ, ನಾಳೆ ದಿನ ಈ ಮನೆಗೆ ಕನ್ಯಾರ್ಥಿಯಾಗಿ ಬರುವವರಿದ್ದಾರೆ. ಆದಷ್ಟು ಬೇಗನೆ ಬಂದು ಅವರ ಉಪಹಾರಕ್ಕೆ ಎಲ್ಲ ಸಿದ್ಧತೆ ಪಡಿಸಬೇಕು ನೀನು. ಹಾ ಅಣ್ಣ, ನಾನಿನ್ನು ಬರುತ್ತೇನೆ.
ಆಯ್ತಣ್ಣ, ಬೇಗನೆ ಬರುತ್ತೇನೆ.
ಐಗಿರಿ ನಂದಿನಿ ನಂದಿತ ವೇದಿನಿ ವಿಶ್ವ ವಿನೋದಿನಿ ನಂದನುತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ. ಹೀಗೆ ಪಗಲಿರುಳು ಗಂಟೆ 24 ಗಂಟೆಲಾಕು ಇದ್ದವಿಯನ್ನು ಮರೆಯು. ಈ ರೋಜು ಬಸವ ಜಯಂತಿಯ ದಿವಸ. ಬಸವಿ ರೂಪದ ಬಣ್ಣ ಬಣ್ಣದ ಸೀರೆಯನ್ನುಟ್ಟ ಹೆಣ್ಣುಗಳು ಒಂದೊಂದಾಗಿ ಬಂದೇ ಬರುತ್ತವೆ. ಆಗ ನಾನು ಈ ಕೆರೆಯ ಏರಿಯ ಗಿಡದ ಪಕ್ಕದಲ್ಲಿ ಕುಳಿತುಕೊಂಡು ಬರುವ ಹೆಣ್ಣುಗಳನ್ನು ನನ್ನ ಕಾಮ ತೃಪ್ತಿಯಾಗಲು ಕಾಮಿಸಿ ಕೈ ಬಿಡುವುದೇ ನನ್ನ ಕೆಲಸ. ದಯಾನಂದನ ತಮ್ಮ ಸೋಮಶೇಖರ ತನ್ನ ತಂಗಿಯ ವಿಷಯ ಇದುವರೆಗೂ ತಿಳಿಸಲಿಲ್ಲ. ಅವಳು ಸಹ ಇಂದು ಪೂಜೆಗೆ ಬಂದೇ ಬರುತ್ತಾಳೆ. ಮೊದಲು ಸಾಮೋಪಾಯದಿಂದ ಒಲಿಸಲು ಪ್ರಯತ್ನಿಸುವೆ. ಒಪ್ಪದಿದ್ದರೆ ಬಲಾತ್ಕಾರವನ್ನಾದರೂ ಮಾಡಿ ನನ್ನಾಸೆ ತೀರಿಸಿಕೊಳ್ಳಲೇಬೇಕು. ದಯಾನಂದ, ನನ್ನನ್ನು ಕಳ್ಳ ಕದೀಮನನ್ನು ಹೀಯಾಳಿಸಿ ನಿನ್ನ ತಂಗಿಯನ್ನು ಬೇರೆಯವರ ಮನೆಗೆ ದಾರಿ ಎರೆದು ಕೊಟ್ಟಿದ್ದೆಯಲ್ಲ, ನೋಡಿದೆಯ ಈ ನಾಗರಾಜನ ಕೈ ಚಳಕ? ಆಗ ತಿಳಿಯುವುದು ನಿನ್ನ ಬಿಂಕ. ಕೊನೆಗೆ ತಿರುಪೆ ಬೇಡಿ ತಿರುತಿರುಗಿ ಹೊಡೆಯಬೇಕು ಟಂಕ. ನನ್ನನ್ನು ಬಡವನೆಂದು ಹೀಯಾಳಿಸಿದೆಯಲ್ಲ, ನಾನು ಈಗ ಆದರ್ಶ ಶ್ರೀಮಂತ. ಬೆಂಗಳೂರಿನಲ್ಲಿರುವ ಲಕ್ಷ್ಮಿ ನನ್ನ ಕೈವಶದಲ್ಲಿದ್ದಾಳೆ. ಬೇಕಾದಾಗ ಬೇಡಿದವರಿಗೆ ಬೇಡಿದಷ್ಟು ಹಣ ಕೊಟ್ಟರೆ ಮಾಡಿಕೊಂಡ ಹೆಂಡರನ್ನ ಮಕ್ಕಳನ್ನು ಮಲಗಿಸುವ ಕಾಲ ಕಾಲದಲ್ಲಿ ನಿನ್ನ ಗಿಡ ತಂಗಿ ಯಾವ ಗಿಡದ ತಪ್ಪಲು.
ಇಂದವಳು ನನ್ನ ಸಾಮೋಪಾಯದ ಮಾತಿಗೆ ಒಪ್ಪಿದರೆ ನಾಳೆಯೇ ನಿನ್ನ ಮನೆಗೆ ಕನ್ಯಾರ್ಥಿಯಾಗಿ ಬರುವೆ. ಮುಂದೆ God is great!